ಹೊಸಕೋಟೆಯಲ್ಲಿ ಸಿಡಿಲು ಬಡಿದು ಮಹಿಳೆ ಸಾವು ಪ್ರಕರಣ ಬೆಂಗಳೂರು ಗ್ರಾಮಾಂತರ ಡಿಸಿ ಶಿವಶಂಕರ್ ಹೇಳಿಕೆ ಜಿಲ್ಲಾಡಳಿತದಿಂದ ಆರು ಲಕ್ಷ ಪರಿಹಾರ ಘೋಷಣೆ ಮಾಡಿದ ಎನ್ ಶಿವಶಂಕರ್ ಸ್ಥಳದಲ್ಲಿಯೇ ನಾಲ್ಕು ಲಕ್ಷ ಪರಿಹಾರ ನೀಡುವಂತೆ ಅಧಿಕಾರಿಗಳಿಗೆ ಸೂಚನೆ ಕೊಡಲಾಗಿದೆ ಸ್ಥಳ ಪರಿಶೀಲನೆ ನಂತರ ಎರಡು ಲಕ್ಷ ರೂಪಾಯಿ ಕುಟುಂಬಸ್ಥರಿಗೆ ನೀಡುವಂತೆ ಡಿಸಿಎನ್ ಶಿವಶಂಕರ್ ಆದೇಶ ವಿಪತ್ತು ನಿರ್ವಹಣೆ ಕಾಯ್ದೆ ಅಡಿ ಪರಿಹಾರ ನಲವತ್ತಕ್ಕೂ ಹೆಚ್ಚು ಮೇಕೆಗಳ ಸಾವಿಗೂ ಪರಿಹಾರ ನೀಡಲಾಗುತ್ತೆ ಮರಣೋತ್ತರ ಪರೀಕ್ಷೆಯ ನಂತರ ಪ್ರತಿ ಮೇಕೆಗೆ ನಾಲ್ಕು ಸಾವಿರ ಪರಿಹಾರ ನೀಡುತ್ತೀವಿ ಎಂದು ದೇವನಹಳ್ಳಿ ತಾಲೂಕಿನ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ ಭವನದಲ್ಲಿ ಜಿಲ್ಲಾಧಿಕಾರಿ ಶಿವಶಂಕರ್ ಹೇಳಿಕೆ ಕೊಟ್ಟಿದ್ದಾರೆ ಇದುವರೆಗೂ ನಾವು ನಮ್ಮ ಜಿಲ್ಲೆನಲ್ಲಿ ಮಳೆಯ ಒಂದು ಕುರುಹು ಇರಲಿಲ್ಲ ನಿನ್ನೆಯಿಂದ ಸ್ವಲ್ಪ ಮಳೆ ಬರ್ತಾ ಇದೆ ಇವತ್ತು ಈಗ ಇದೀಗ ತಾನೆ ಅರ್ಧ ಗಂಟೆ ಒಂದು ಒಂದು ಗಂಟೆ ಹಿಂದೆ ಹೊಸಕೋಟೆ ತಾಲೂಕಿನಲ್ಲಿ ಚೆನ್ನಾಗಿ ಮಳೆ ಆಗಿದೆ ಅಂತ ನಮಗೆ ಮಾಹಿತಿ ಬಂತು ಈ ಮಳೆ ಬಂದಾಗ ಈ ಕಾಲದಲ್ಲಿ ಮುಂಗಾರಿನಲ್ಲಿ ಗುಡುಗು ಮತ್ತು ಸಿಡಿಲು ಸ್ವಲ್ಪ ಜಾಸ್ತಿ ಸೊ ಮುಂಜಾಗ್ರೂಕರಾಗಿ ಇರಬೇಕು ಅರ್ಧ ಕೆಳಗಡೆ ನಿಲ್ಲಬಾರದು ಅಂತ ಕೆಲವೊಂದು ಇನ್ಸ್ಟ್ರಕ್ಷನ್ಸ್ನ ಈಗ ಆಲ್ರೆಡಿ ಎಲ್ರಿಗೂ ಸಾರ್ವಜನಿಕರಿಗೆ ನಿಮ್ಮ ಪ್ರೆಸ್ ಮುಖಾಂತರ ಕೊಟ್ಟಿದ್ದೇವೆ ಆದರೂ ಸಹ ಇವತ್ತು ಒಂದು ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ಆ ಒಂದು ಮೇಕೆಯನ್ನ ಮೇಯಿಸ್ಲಿಕ್ಕೆ ಒಂದು ಮಹಿಳೆ ಹೋಗಿದ್ದರು ಹೊರಗಡೆಗೆ ಮಳೆ ಬಂದಾಗ ಮರದ ಕೆಳಗಡೆ ನಿಂತ್ಕೊಂಡಿದ್ದಾರೆ ಶೆಲ್ಟರ್ಗೋಸ್ಕರ ನಿಂತ್ಕೊಂಡಿದ್ದಾರೆ ಅಲ್ಲಿ ಸಿಡ್ಲು ಹೊಡೆದು ಪಾಪ ಮಹಿಳೆ ತೀರ್ಕೊಂಡಿದ್ದಾರೆ ಜೊತೆಗೆ ಸುಮಾರು ಮೂವತ್ತೈದರಿಂದ ನಲವತ್ತು ಮೇಕೆಗಳು ಅಂತ ಹೇಳಿದ್ದಾರೆ ಅದು ಈಗ ಎಲ್ಲ ಹೋಗಿದ್ದಾರೆ ನಮ್ಮ ಆಫೀಸರ್ಸ್ ತಹಶೀಲ್ದಾರ್ ಮತ್ತೆ ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟ್ ಆಫೀಸರ್ಸ್ ಎಲ್ಲ ಹೋಗಿದ್ದಾರೆ ಅಷ್ಟು ಮೇಕೆಗಳು ಕೂಡ ತೀರ್ಕೊಂಡಿದ್ದಾರೆ ಮೇಕೆಗಳು ಹಾಗೂ ಮಹಿಳೆ ಇದೊಂದು ಅನ್ಫಾರ್ಚುನೇಟ್ ಇನ್ಸಿಡೆಂಟು ಇದು ಆಗಬಾರ್ದಿತ್ತು ಸೊ ಇದಕ್ಕೆ ನಾವು ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರದ ಗೈಡ್ಲೈನ್ಸ್ ಪ್ರಕಾರ ಒಂದು ಕುಟುಂಬಕ್ಕೆ ಒಂದು ಪರಿಹಾರವನ್ನು ಕೊಡಲಿಕ್ಕೆ ಈಗ ಆಲ್ರೆಡಿ ಪ್ರೋಸೆಸ್ ಮಾಡಲಿಕ್ಕೆ ಹೇಳಿದ್ದೇನೆ ಇಮಿಡಿಯೇಟ್ ಫೋರ್ ಲ್ಯಾಕ್ಸ್ನ ಕೊಡ್ತೇವೆ ಮತ್ತೆ ಅವರಿಗೆ ಎರಡು ಲಕ್ಷವನ್ನು ಕೊಡಲಿಕ್ಕೆ ಒಂದು ಅವಕಾಶ ಇದೆ ಅವ್ರ ಫ್ಯಾಮಿಲಿ ಅವ್ರಿಗೆ ಯಾರು ನೆಕ್ಸ್ಟ್ ಕಿತ್ತಣ್ ತಿನ್ನೋರ್ ಫ್ಯಾಮಿಲಿ ಆದರೆ ಅವರು ಅಫ್ಕೋರ್ಸ್ ಮಹಿಳೆ ತೀರ್ಕೊಂಡಿರುವಂಥದ್ದು ನಷ್ಟ ಬರ್ಸಲಿಕ್ಕೆ ಆಗೋದಿಲ್ಲ ಅವ್ರ ಫ್ಯಾಮಿಲಿಗೆ ಒಂದು ಸಹಾಯ ಆಗಲಿ ಅನ್ನೋಂಥದ್ದು ಸರ್ಕಾರದಿಂದ ಒಂದು ಸಹಾಯ ಹಸ್ತ ಮತ್ತೆ ಅನಿಮಲ್ಸ್ ಕೂಡ ತೆಗೆದುಕೊಂಡಿದೆ ಅದಕ್ಕೂ ಕೂಡ ನಾವು ಪೋಸ್ಟ್ ಮಾರ್ಟಮ್ ಎಲ್ಲ ಮಾಡಿ ರಿಪೋರ್ಟ್ ತಗೊಂಡು ಅದನ್ನು ಕನ್ಫರ್ಮ್ ಸೆಕ್ ಮಾಡಲಿಕ್ಕೆ ಅವಕಾಶ ಇದೆ ಅದು ಒಂದು ಪರಿಹಾರವನ್ನು ಕೊಡ್ತೇವೆ ಮತ್ತೆ ಸಾರ್ವಜನಿಕರಲ್ಲಿ ನಾನು ಮತ್ತೊಮ್ಮೆ ಅಪೀಲ್ ಮಾಡ್ತೀನಿ ಈ ಕಾಲದಲ್ಲಿ ಪರ್ಟಿಕ್ಯುಲರ್ಲಿ ಈ ಮುಂಗಾರಿನಲ್ಲಿ ಫ್ರೀ ಏನು ಮುಂಗಾರು ಫ್ರೀ ಮುಂಗಾರು ಅಂತ ಏನು ಹೇಳ್ತೀವಿ ಫ್ರೀ ಮಾನ್ಸೂನ್ ಅಂತ ಹೇಳ್ತೀವಿ ಸ್ವಲ್ಪ ಈ ಸಿಡಿಲು ಮತ್ತೆ ಗುಡುಗು ಜಾಸ್ತಿ ಇರುತ್ತೆ ಈ ಟೈಮ್ನಲ್ಲಿ ಸ್ವಲ್ಪ ಮಳೆಯ ವಾತಾವರಣ ಮೋಡ ಮುಂಚಿದ ವಾತಾವರಣ ಬಂದಾಗ ಆದಷ್ಟು ಜನಗಳು ಮನೆಯನ್ನು ಸೇರ್ಕೋಬೇಕು ವಿಶೇಷವಾಗಿ ಈ ಮರಗಳೇನಿರುತ್ತೆ ಹಸಿ ಮರಗಳೇನಿರ್ತದೆ ಈ ಮಳೆ ಬಂತು ನೀರು ಮೈನಲ್ಲಿ ನೀರು ಬೀಳುತ್ತೆ ಅಂತ ತಪ್ಸ್ಕೊಳ್ಳಿಕ್ಕೋಸ್ಕರ ಮರದ ಬುಡದಲ್ಲಿ ನಿಲ್ಲುವಂಥದ್ದು ಸ್ವಲ್ಪ ವಾಡಿಕೆ ಅದೇ ಡೇಂಜರ್ ಆಕ್ಚುಲಿ ಆ ಮರ ಹಸಿ ಮರ ಇದೆಯಲ್ಲ ಹಸಿ ಮರದ ಮುಖಾಂತರ ಸಿಡ್ಲು ಬಂದಾಗ ಸಿಡ್ಲು ಅಂತಂದ್ರೆ ಅದರಲ್ಲಿ ಎಲೆಕ್ಟ್ರಿಸಿಟಿ ಒಂದು ಎಲೆಕ್ಟ್ರಿಕ್ ಚಾರ್ಜ್ ಪಾಸ್ ಆಗ್ತದೆ ಅದು ಬಂದು ಅದರಲ್ಲಿ ಹಸಿ ಮರ ಆದ್ದರಿಂದ ಬೇಗ ಬರ್ತದೆ ಬಂದು ನೆಲಕ್ಕೆ ಬಂದು ಅಲ್ಲಿಗೆ ಕರೆಂಟ್ ಹೊಡೆದು ಅಲ್ಲಿ ಇರೋಂಥವ್ರು ಸಹ ಅವರು ಸಾವನ್ನಪ್ಪಲಿಕ್ಕೆ ಕಾರಣ ಆಗ್ತದೆ ಹಾಗಾಗಿ ಸಾರ್ವಜನಿಕರಲ್ಲಿ ವಿಶೇಷವಾಗಿ ನಾನು ವಿನಂತಿ ಮಾಡ್ತೀನಿ ಈ ಟೈಮ್ನಲ್ಲಿ ಆದಷ್ಟು ಈ ಮಳೆ ವಾತಾವರಣ ಸ್ವಲ್ಪ ಬಂತು ಅಂದರೆ ಬೇಗ ಅವರು ಮನೆಯನ್ನು ಸೇರ್ಕೋಬೇಕು ಮತ್ತು ಈ ಮರಗಳು ಹಸಿ ಮರಗಳೇನಿರ್ತದೆ ಅದು ಕೆಳಗಡೆ ಶೆಲ್ಟರ್ ತಗೋಬಾರ್ದು ಅಂತ ನಾನು ಮತ್ತೊಮ್ಮೆ ತನ್ನ ಸಾರ್ವಜನಿಕರಿಗೆ ತಮ್ಮ ಮೂಲಕ ಅಪೀ